So guys, welcome back with another video. Seven eight ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಈ ವಾರ ಸಖತ್ತಾಗಿ ಟಾಸ್ಕ್ ಕೊಟ್ಟರು ಕೂಡ ಇಲ್ಲಿ ತುಂಬ ಜನ ಹೇಳ್ತಿರುವಂಥದ್ದು ಅವ್ರಿಗೆ ಮೋಸ ಆಯಿತು, ಇವ್ರಿಗೆ ಮೋಸ ಆಯಿತು, ಅವ್ರಿಗೆ ಫೇವರ್ ಮಾಡಿದ್ದಾರೆ, ಇವ್ರಿಗೆ ಫೇವರ್ ಮಾಡಿದ್ದಾರೆ ಅನ್ನೋ ಕಥೆನೇ ಜಾಸ್ತಿ ಆಗಿದೆ. ಇದಕ್ಕೋಸ್ಕರನೇ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಎಪಿಸೋಡ್ ಕೂಡ ತುಂಬ ವಿಷಯಗಳನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೆ. ಅದಾದಮೇಲೆ ಕೂಡ ಒಂದಿಷ್ಟು ಕಮೆಂಟ್ ಬಂದಿದೆ ಆ್ಯಂಡ್ ತುಂಬ ಜನ ಕೆಲವು ವಿಷಯಗಳನ್ನ ಟ್ಯಾಗ್ ಮಾಡಿ ಕೂಡ ಕೇಳ್ತಿದ್ದಾರೆ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂದರೆ. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ನೋಡ್ರಪ್ಪ ನಿಮ್ಮ ಮಂಜಣ್ಣ ಲೆಗ್ ಫೋಲ್ಡ್ ಮಾಡಿರೋದು ಅಂತ ಟ್ಯಾಗ್ ಮಾಡಿ ನೆನ್ನೆ ಕೂಡ ತುಂಬ ಜನ ಇದ್ರ ಬಗ್ಗೆ ಕೇಳಿದ್ರಿ. ಇದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೆ ಅವ್ರಿಗೆ, ಬಟ್ ನೀವು ವಿಡಿಯೋ ಮಾಡಿ ಅಂತ ಹೇಳಿದ್ರು, ಆಗ ವಿಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನಿನ್ನೆ ಆ ವಿಡಿಯೋಗೆ ಬಂದಂಥ ಒಂದು ಕಮೆಂಟ್ ಚೆನ್ನಾಗಿತ್ತು. ಆ್ಯಂಡ್ ಈ ಕಮೆಂಟ್ ತುಂಬ ವಿಷಯಗಳನ್ನ ಕನ್ವೆ ಮಾಡೋದಿದೆ, ಹಾಗೆ ಈ ಕಮೆಂಟ್ನ ಓದ್ತಾನೆ ಕೆಲವು ವಿಷಯಗಳನ್ನ ಹೇಳ್ತೀನಿ, ಓಕೆನಾ. ದಿವ್ಯಾ ಅಂತ ಅವರು ಕಮೆಂಟ್ ಮಾಡಿರುವಂಥದ್ದು, ಆಶಿಕ್ ಬ್ರೋ ಒಂದು ಹೇಳ್ತೀನಿ, ಈ ಚಳಿಯಲ್ಲಿ ಅವರಿಬ್ಬರು ಮಲಗಿರೋದೇ ಒಂದು ಅದ್ಭುತ, ಅಂಥದ್ರಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪು ತಪ್ಪನ್ನು ಇಷ್ಟು ಇಶ್ಯೂ ಮಾಡಬೇಕಾ ಅವ್ರು ಕೇಳ್ತಿರೋಂಥದ್ದು. ಖಂಡಿತವಾಗ್ಲೂ ನೀವು ಹೇಳೋದ್ರಲ್ಲಿ ಅರ್ಥ ಇದೆ. ಇನ್ಫ್ಯಾಕ್ಟ್ ಇಲ್ಲಿ ಎಷ್ಟೋ ಜನ ಅವ್ರು ಅದು ತಪ್ಪು ಮಾಡಿದ್ದಾರೆ, ಇದು ತಪ್ಪು ಮಾಡಿದ್ದಾರೆ, ಮಿಸ್ಟೇಕ್ಗಳಾಗಿರೋದ್ರ ಬಗ್ಗೆ, ಓಕೆನಾ. ಸೊ ಅದನ್ನು ತುಂಬ ದೊಡ್ಡದಾಗಿ ಆ ಮೋಸ ಆಗಿದ್ದು ಈ ಮೋಸ ಆಯಿತು ಅನ್ನೋದ್ರ ಬಗ್ಗೆ ಏನು ಮಾತಾಡ್ತಿದ್ದಾರೆ ಅದ್ರ ಬಗ್ಗೆ ನನಗೂ ಕೂಡ ಬೇಜಾರಿದೆ. ಹಾಗಂತ ಆಗಿರುವಂಥ ವಿಷಯಗಳನ್ನ ಮಾತಾಡಬಾರ್ದು ಅಂತಲೂ ಹೇಳೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ಅಲ್ಲಿ ನಾ ಆ ಟಾಸ್ಕ್, ಆ ಎಸ್ಪೆಷಲಿ ಆ ಟಾಸ್ಕ್ ಏನಿತ್ತು ಆ ಟಾಸ್ಕಲ್ಲಿ ಮಂಜಣ್ಣ, ಮೋಕ್ಷಿತ, ಭವ್ಯ, ಗೌತಮಿ ಇಷ್ಟು ಜನ ಕೂಡ ತುಂಬ ಚೆನ್ನಾಗಿ ಎಫರ್ಟ್ನ ಹಾಕಿದ್ದಾರೆ. ಆ ಎಫರ್ಟ್ಗೆ ನಾವೆಲ್ಲರೂ ಕೂಡ ಅದನ್ನು ಹೈಲೈಟ್ ಮಾಡಬೇಕು ಹೊರತು ಇದನ್ನು ತುಂಬ ಹೈಲೈಟಾಗಿ ಮಾಡಲಿ ಪರವಾಗಿಲ್ಲ, ಆದರೆ ಚೀಪಾಗಿ ನೋಡೋಂಥದ್ದು ಅಥವಾ ಬೇರೆ ಥರ ಅದನ್ನು ಪೋರ್ಟ್ರೇಟ್ ಮಾಡೋಂಥದ್ದಿದೆಯಲ್ಲ ಅದನ್ನು ಮಾಡಲಿದ್ರೆ ನನಗೂ ಕೂಡ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋ, ಸೋಷಿಯಲ್ ಮೀಡಿಯಾಗೆ ವರ್ಕ್ ಆಗಲ್ಲ. ಇವಾಗ ಮೋಕ್ಷಿತ ಫ್ಯಾನ್ಸ್ಗಳು ಇವಾಗ ಅರ್ಥ ಕೇಳಿದ್ರು ಅರ್ಥ ಇದೆ, ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಇದೇ ಮಂಜಣ್ಣ ಅಂತ ಬಂದಾಗ ಇದು ಬೇರೆ ಕತೆ ಆಗ್ತಿತ್ತು. ಈಗ ಇದೇ ಥರ ಮಂಜಣ್ಣ ಏನಾದ್ರು ಮಾಡಿಬಿಟ್ಟಿದ್ರೆ ಸುಮ್ಮನೆ ಇರ್ತಾಯಿದ್ರ, ಸೊ ಅವಾಗ ಬೇರೆ ಪ್ರಶ್ನೆ ಏನು ಬರ್ತಿತ್ತು ಅಂದರೆ ಇವಾಗ ಏನಾಗ್ತಿದೆ ಇದು ಮಂಜಣ್ಣಗೆ ಆಗ್ತಿತ್ತು ಅನ್ನೋ ರೀತಿ ಕೂಡ ಬರುತ್ತೆ. ಆ ಸತ್ಯನೇ, ಯಾಕಂದರೆ ಸೋಷಿಯಲ್ ಮೀಡಿಯಾ ವರ್ಕ್ ಆಗೋದೇ ಹಾಗೆ. ಮೆಚುರಿಟಿಯಿಂದ ಯೋಚನೆ ಮಾಡೋರು ಎಲ್ಲರೂ ಇರೋದಿಲ್ಲ, ಸ್ವಲ್ಪ ಆಟನ ಬೇರೆ ಥರ ಥಿಂಕ್ ಮಾಡೋರು ಇರ್ತಾರೆ, ಯಾಕಂದರೆ ಬೇರೆಯವರು ಬೇರೆ ಬೇರೆ ಥರ ಪರ್ಸ್ಪೆಕ್ಟಿವ್ ನೋಡ್ತಾ ಇರ್ತಾರೆ. ಹಾಗಾಗಿ ಆ್ಯಂಡ್ ಇದಾದ ಮೇಲೆ ಫೋಲ್ ಇಬ್ಬರು ಮಾಡಿದ್ದಾರೆ, ಇದಂತೂ ಸತ್ಯ, ಇಬ್ಬರ ಕಡೆ ಕೂಡ ಫೋಲ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅವರ ಎಫರ್ಟ್ಗೆ ಇದನ್ನು ನಾವು ಇಗ್ನೋರ್ ಮಾಡ್ಬೋದಲ್ವಾ, ಇಗ್ನೋರ್ ಮಾಡಲಿ ಪರವಾಗಿಲ್ಲ, ಅಟ್ಲೀಸ್ಟ್ ಅದನ್ನು ಓಕೆ ತಪ್ಪು ಮಾಡಿದ್ದಾರೆ, ಇಲ್ಲ ಫೋಲ್ ಮಾಡಿದ್ದಾರೆ, ಅದಕ್ಕೆ ಮುಂದೆ ಏನಾಗುತ್ತೆ ನೋಡೋಣ, ಇಲ್ಲಾಂದರೆ ನೆಕ್ಸ್ಟ್ ಸುದೀಪ್ ಅಣ್ಣ ಇದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ ಅಂತ ಕಾದು ನೋಡಬೇಕು. ಬಟ್ ಏನಾಗ್ತಿದೆ ಅಂದರೆ ಇದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡೋಂಥ ಕೆಲಸಗಳು ನಡೀತಿದೆ, ಓಕೆನಾ. ಆ್ಯಂಡ್ ಮಂಜಣ್ಣಗೆ ಕಂಪೇರ್ ಮಾಡಿದರೆ ಮೋಕ್ಷಿತ್ ತುಂಬ ಡೆಡಿಕೇಟೆಡ್ ಆಗಿದ್ದಾರೆ. ನಂಗೆ ಇದೊಂದು ಸ್ವಲ್ಪ ಇಷ್ಟ ಆಗಿಲ್ಲ, ಅಲ್ಲಿ ಇಬ್ಬರು ಕೂಡ ತುಂಬ ಡೆಡಿಕೇಟ್ ಇಟ್ಕೊಂಡೇ ಅಷ್ಟು ಚೆನ್ನಾಗಿ ಆಟ ಆಡ್ತಿರೋಂಥದ್ದು ನೀವು ಅಬ್ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ಎಫರ್ಟ್ ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಅಲ್ಲಿ ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ರು. ಆ್ಯಂಡ್ ಅವರಿಬ್ಬರ ಡೆಡಿಕೇಶನ್ ಏನಿತ್ತು ಮಸ್ತಿತ್ತು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಹೆಂಗೆ ಗೊತ್ತಾ, ನೀವು ಹೇಳಿದ್ರಲ್ಲ ಇವಾಗ ಮೋಕ್ಷಿತ್ ಅವ್ರದ್ದು ಏನು ವಿಷಯ ನಡೀತಿದೆ, ಮೋಸ ಮಾಡಿದ್ದಾರೆ, ಮೋಸ ಮಾಡಿ ಗೆದ್ದರು ಹಾಗೆ ಅನ್ನೋದು, ಅದರಲ್ಲಿ ನಾನು ಹೇಳೋದೇನಪ್ಪ ಅಂದರೆ ಅಲ್ಲಿ ಮೋಸ ಮಾಡಬೇಕು ಅಂತ ಮಾಡಿರಲ್ಲ, ಆ ಸಿಚುವೇಷನ್ನು ಮತ್ತು ಆ ಪ್ರೆಷರ್ ಬರ್ತಿರ್ಬೇಕಾದ್ರೆ ಆ ಸಪೋರ್ಟ್ಗೋಸ್ಕರ ಕಡೆ ತಗೊಂಡಿದ್ದಾರೆ, ಆ ಫೋಲ್ಡ್ ಮಾಡಬಾರ್ದಾಗಿತ್ತು ಮಾಡಿದ್ದಾರೆ, ಅದಂತೂ ತಪ್ಪೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಇವಾಗ ನೋಡಿ ಜನ ಹೇಗೆ ಥಿಂಕ್ ಮಾಡ್ತಾರೆ ಅಂದರೆ ಅವ್ರು ಎಷ್ಟೇ ಒಳ್ಳೇದು ಮಾಡಲಿ, ಇವಾಗ ಫಾರ್ ಎಕ್ಸಾಂಪಲ್ ಅಷ್ಟೆಲ್ಲ ಎಫರ್ಟ್ ಹಾಕಿರುವಂಥ ಮೋಕ್ಷಿತ ಜಸ್ಟ್ ಆ ಲೆಗ್ದು ಒಂದು ಏನು ಫೋಲ್ಡ್ ಮಾಡಿದ್ದಾರೆ ಅದು ತುಂಬ ಮ್ಯಾಟ್ರ್ ಆಗ್ತದೆ, ಓಕೆನಾ. ಅದೇ ರೀತಿಯೇ ಮಂಜಣ್ಣ ವಿಷಯನೂ ಕೂಡ. ಸೊ ಇಲ್ಲಿ ಮೋಕ್ಷಿತ ಫ್ಯಾನ್ಸ್ಗಳು ಅರ್ಥ ಮಾಡ್ಕೋಬೇಕಾರೋದು, ಮಂಜಣ್ಣ ಫ್ಯಾನ್ಸ್ಗಳು ಅರ್ಥ ಮಾಡ್ಬೇಕಾರೋದು ಇದೇ ವಿಷಯಗಳು. ಯಾವುದನ್ನು ಕೂಡ ನೆಗೆಟಿವ್ನ ಜಾಸ್ತಿ ಹೈಲೈಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ ಮಂಜಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಒಂದೇ ಒಂದು ತಪ್ಪು ಮಾಡ್ತಿದ್ದಾರೆ, ಫ್ರೆಂಡ್ಶಿಪ್ ಅಂತ ಬಂದಾಗ ಆಟದಲ್ಲಿ ಅವ್ರ ಫ್ರೆಂಡ್ಶಿಪ್ನ ತೊಗೊಬರ್ತಿದ್ದಾರೆ ಅನ್ನೋದು ಬಿಟ್ಟರೆ, ಗೌತಮಿ ವಿಷಯದಲ್ಲಿ ಸ್ವಲ್ಪ ಇಲ್ಲ ನಮಗೆ ರಿಯಲ್ ಮಂಜಣ್ಣ ಕಾಣಿಸ್ತಿಲ್ಲ ಅನ್ನೋದು ಬಿಟ್ಟರೆ ಮಂಜಣ್ಣ ಯಾವುದೂ ಕೂಡ ಕಡಿಮೆ ಇಲ್ಲ. ಈ ವಾರ ಕಂಪ್ಲೀಟ್ ನೋಡ್ಕೊಬಂದರೆ ಅವ್ರದ್ದೇನೆ ಎಲ್ಲ ಪ್ರೊಮೋಗಳು ಅವರೇ ಹೈಲೈಟ್ ಆಗಿರುವಂಥದ್ದು. ಸೊ ಹಿಂಗಿದ್ರು ಕೂಡ ಮಂಜಣ್ಣ ಏನೂ ಮಾಡ್ತಾಯಿಲ್ಲ, ದಾರಿ ತಪ್ಪಿದ್ದಾರೆ, ಎಲ್ಲ ಕೊಟ್ಟೋಗಿದೆ ಅನ್ನೋ ರೀತಿ ಮಾತಾಡ್ತಾರೆ. ಹೌದು, ಖಂಡಿತವಾಗ್ಲೂ ದಾರಿ ತಪ್ಪಿದ್ದಾರೆ. ಅದು ಯಾವ ವಿಷಯದಲ್ಲಿ ಅಂದರೆ ಗೌತಮಿ ವಿಷಯದಲ್ಲಿ ಮಾತ್ರ. ಯಾಕಂದರೆ ಗೌತಮಿ ಅಂತ ವಿಷಯ ಅಂತ ಬಂದಾಗ ಮಂಜಣ್ಣ ನಮಗೆ ಬೇರೆ ರೀತಿ ಕಾಣಿಸ್ತಾರೆ. ಆ ವಿಷಯ ಮಾತ್ರ ಇಟ್ಕೊಂಡು ಮಾತಾಡಿದ್ರೆ ಅರ್ಥ ಇರುತ್ತೆ. ಬಟ್ ಆದರೆ ಇದನ್ನು ಪೋರ್ಟ್ರೇಟ್ ಮಾಡುವಂಥದ್ದು ಬೇರೆ ಥರ. ಅದೇ ರೀತಿಯೇ ಮೋಕ್ಷಿದು ಆಗ್ತಿರುವಂಥದ್ದು. ಅಂದರೆ ಸೋಷಿಯಲ್ ಮೀಡಿಯಾ ಇದೇ ರೀತಿ ಮಾಡುತ್ತೆ, ಬಟ್ ನೀವು ಎಷ್ಟು ಮೆಚೂರಾಗಿ ಥಿಂಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನಿಮ್ಗೆ ಬೆಸ್ಟ್ ಹೇಳೋದೇನಪ್ಪ ಅಂದರೆ ನಿಮ್ಮ ಸ್ಪರ್ಧಿನ ಆ ಪ್ಲೇಸ್ ಇಟ್ಕೊಂಡು ನೋಡಿ, ಅವಾಗ ನೀವೇನು ಮಾಡ್ತಿದ್ದೀರಾ ಅದು ಕಡಿಮೆಯಾಗಿ ಮಾಡ್ತೀರಾ. ಸೊ ಅವಾಗ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ಅದರಲ್ಲೂ ಈ ಚಳಿಯಲ್ಲಿ ಆಡಿದಾರಲ್ಲ, ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡೋದು ಬಿಟ್ಟು ಇದನ್ನೇ ಇಟ್ಕೊಂಡು ದೊಡ್ಡ ಮಾಡೋದು ಬೇಡ ಅನಿಸುತ್ತೆ. ಇದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಯಾಕಂದರೆ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೇ ಬೇರೆ ಬೇರೆ ಥರ ಮಾಡ್ತಾಯಿದ್ದಾರೆ, ತುಂಬ ಜಾಸ್ತಿ ದೊಡ್ಡದು ಮಾಡ್ತಾಯಿದ್ದಾರೆ. ಹಾಗಾಗಿ ಆ್ಯಂಡ್ ಇದೇನು ಇವರಿಬ್ಬರಿಗೆ ಅಂತಲ್ಲ, ನೀವು ಭವ್ಯ ಹಂಗಾಗಿದ್ದು ನೋಡಿದ್ದೀರಾ, ಅವ್ರ ಎಫರ್ಟ್ಗಳಾಯಿತು, ಏನೋ ಒಂದು ಬಾಲ್ ಎತ್ಕೊಂಡಿರು ಅದು ಬಿಟ್ಟರೆ ಆ ಬಾಲ್ ಹಾಕಿದ್ದು ಎಫರ್ಟ್ ಹಾಕಿದ್ದು ಅದೆಲ್ಲ ಇತ್ತು. ಅವಳು ಇದೇ ರೀತಿ ಕನ್ಸಿಡರ್ ಮಾಡೋರಾ ಇಲ್ಲ ಅಲ್ವಾ? ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ತ್ರಿವಿಕ್ರಮ್ ಆಗ್ಬೋದು, ಇಷ್ಟು ದಿನ ಚೆನ್ನಾಗಿ ಆಡ್ಕೊಂಡ್ಬಿಟ್ಟು ವ್ಯಕ್ತಿತ್ವ ಅಂತ ಬಂದಾಗ ಒಂದು ಪ್ರಶ್ನೆ ಮಾಡಿದ್ದಕ್ಕೆ ಎಷ್ಟು ರೀತಿ ಆಯಿತು. ಸೊ ಎಲ್ಲವೂ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಪ್ರಾಬ್ಲಮ್ ಏನಂದರೆ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡಲ್ಲ, ಅದೇ ದೊಡ್ಡ ಇಶ್ಯೂ ಆಗ್ತಿರುವಂಥದ್ದು. ಆ್ಯಂಡ್ ನಾನು ಮೋಕ್ಷಿತ ಅಂತ ಅಲ್ಲ, ಯಾರೇ ಹುಡುಗಿ ಇದ್ದರೂ ನಾವು ಅಪ್ರಿಷಿಯೇಟ್ ಮಾಡಬೇಕು ಸುಮ್ಮನೆ. ಹೌದು, ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಏನಾಗುತ್ತೆ ಗೊತ್ತಾ, ಈ ಟಾಪಿಕ್ನ ಕೆಲವೊಂದು ವಿಷಯಗಳನ್ನ ನೀವು ಹೇಳೋ ಪರ್ಸ್ಪೆಕ್ಟಿವ್ ಅಂತ ಬಂದಾಗಲೂ ಕೂಡ ಕೆಲವೊಂದು ವಿಷಯನ ಮೆನ್ಷನ್ ಮಾಡೋ ಅವಶ್ಯಕತೆ ಬರುತ್ತೆ. ಯಾಕಂದರೆ ಇವಾಗ ನೀವು ಹೇಗೆ ಇಲ್ಲಿ ಭವ್ಯ ಮತ್ತು ಮೋಕ್ಷಿ ಇಬ್ಬರು ಹೆಣ್ಮಕ್ಳು ಆಟ ಆಡಿದ್ರೆ ಕಷ್ಟಪಟ್ಟಿದ್ರೆ ಅಂತ ಹೇಳ್ತಿದ್ದೀರಾ, ಅದೇ ರೀತಿ ಇನ್ನೊಂದು ಕಡೆ ಕೂಡ ಅಲ್ಲೂ ಒಂದು ಹೆಣ್ಣು ಹೆಣ್ಮಗು ಇರುವಂಥದ್ದು ಗೌತಮಿ. ಸೊ ಅವರು ಕೂಡ ಎಫರ್ಟ್ ಹಾಕಿದ್ದಾರೆ, ಕಷ್ಟಪಟ್ಟಿದ್ದಾರೆ, ಅಲ್ಲೂ ಕೂಡ ಒಂದು ಅನ್ಫೇರ್ ಆಯಿತು. ಸೊ ಇದನ್ನೆಲ್ಲ ಇಟ್ಕೊಂಡು ನೋಡಿದಾಗ ಇಲ್ಲಿ ಸ್ಪರ್ಧಿಗಳನ್ನ ತುಂಬ ಬ್ಲೇಮ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಬಟ್ ಅವ್ರು ತಪ್ಪಾಗಿರೋದನ್ನ ಹೇಳೋದ್ರಲ್ಲಿ ಅರ್ಥ ಇರುತ್ತೆ ಅಷ್ಟೇ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಿನ್ನೆ ನಾನು ಒಂದು ವೀಡಿಯೋದಲ್ಲಿ ಒಂದು ವಿಷಯ ಮೆನ್ಷನ್ ಮಾಡಿದ್ದೆ, ಅಲ್ಲಿ ಲೈನ್ ಡಿಸ್ಟೆನ್ಸ್ ಏನಿದೆ ಆ ಡಿಸ್ಟೆನ್ಸ್ ನಂಗೆ ಯಾವುದೇ ರೀತಿಯಾದ ತಪ್ಪಾಗಿದೆ ಮೋಸ ಆಗಿದೆ ಅಂತ ಅನಿಸಿರಲಿಲ್ಲ. ಆದರೆ ಎಲ್ಲ ಒಂದು ಕಡೆ ವೀರು ಮೋಕ್ಷಿತ ಸಾರಿ ಯಾರು ಗೌತಮಿ ಅವರು ಈ ಕಡೆಯಿಂದ ಹಿಂಗೆ ಬರ್ತಾರಲ್ಲ ಕ್ರಾಸ್ ಆಗಿ, ಅಲ್ಲೆಲ್ಲ ಒಂದು ಕಡೆ ಟೈಮ್ ಜಾಸ್ತಿ ಕಿಲ್ ಮಾಡುತ್ತೆ. ಅದ್ರ ಬದಲು ಹಿಂಗೆ ಬಂದಿದ್ರೆ ರಜೆ ತಿಂತಿದ್ರಲ್ಲ ಅಲ್ಲಿಂದ ಬಂದಿದ್ರೆ ಅಂತ ಹೇಳಿದ್ದೆ. ಬಟ್ ತುಂಬ ಜನ ಅನ್ಕೊಂಡಿರುವಂಥದ್ದು ಹಿಂಗೆ ಸ್ಟ್ರೈಟ್ ಬಂದು ಎತ್ಕೊಳ್ಳೋದ್ರಿಂದ ಮೆನ್ಷನ್ ಮಾಡ್ತೀರಿ. ಬಟ್ ನಾನು ಹೇಳಿದ್ದಂಥದ್ದು ಇವ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಲ್ಲಿ ಪ್ಲೇಸ್ ಇದೆ ಗೊತ್ತಾ, ಸೊ ಟೇಪ್ ಥರ ಇದೆಯಲ್ಲ, ಆ ಟೇಪ್ ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ಹಾಗೆ ಇವತ್ತು ನಾನು ತಿರ್ಗಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಇದು ಸ್ಕ್ರೀನ್ಶಾಟ್ ತೊಗೊಂಡೆ. ಸೊ ಆ ಪ್ಲೇಸಲ್ಲಿ ಹೋಗೋ ರೀತಿ ಏನಾರು ಇದ್ದಿದ್ರೆ I think ಒಂದು ಸ್ವಲ್ಪ ಫೇರ್ ಅಂತ ಅನ್ಸ್ಕೊತಿದ್ದೆ. ಯಾಕಂದರೆ ಇನ್ನೂ ಕಡಿಮೆ ಟೈಮ್ ತೊಗೊಳ್ಳೋದು, ಹಿಂಗೆ ಬಳಸ್ಕೊಂಡು ಹೋಗೋ ಬದಲು ಹಿಂಗೆ ಬಂದು ಹಿಂಗೆ ಎತ್ಕೊಳ್ಳೋದು ಈಸಿ ಆಗ್ತಿತ್ತು. ಬಟ್ ಅಲ್ಲಿ ಟೇಪ್ ಇರೋದ್ರಿಂದ ನನಗೆ ಇವಾಗ ಅನಿಸಿದ್ದೇನೆಂದರೆ ಕ್ಲಿಯರ್ ಆಗಿ ಇಲ್ಲಿ ಬಿಗ್ ಬಾಸ್ ಅವರು ತಪ್ಪು ಮಾಡೋರು ಅನ್ಸುತ್ತೆ. ಆ ಡಿಸ್ಟೆನ್ಸ್ ಎಷ್ಟೇ ಇದ್ರೂ ಕೂಡ ಆ ಎಫರ್ಟ್ ತೊಗೊಳ್ತಾರೆ ಟರ್ನ್ ಮಾಡ್ಬೇಕಾದ್ರೆ, ಅಲ್ಲಿ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಆ್ಯಂಡ್ ಅದು ಸ್ವಲ್ಪ ಇನ್ನೂ ಕಷ್ಟ ಆಗುತ್ತೆ ಗೌತಮಿಗೆ. ಸೊ ಇಲ್ಲಿ ಎಲ್ಲ ಒಂದು ಕಡೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಫೇರ್ ಆಗಿ ಅದನ್ನು ಗೇಮ್ ರೆಡಿ ಸೆಟ್ ಮಾಡಿಲ್ಲ ಅಂತ ಅನಿಸ್ತು. ಇಲ್ಲ ಭವ್ಯಂಗೂ ಆ ರೀತಿ ಅದೇ ರೀತಿ ಆ ಕಡೆ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಈ ವಿಷಯದಲ್ಲಂತೂ ಅವ್ರು ತಪ್ಪು ಮಾಡಿದ್ದಾರೆ. ಅದಾದ ಮೇಲೆ ತುಂಬ ಜನದ್ದು ಫೋಲ್ ಆಗಿರೋ ವಿಷಯಗಳ ಬಗ್ಗೆ ಮಾತುಕತೆ ಇದೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಮೋಕ್ಷಿಯವರು ಮಲಗಿರೋದು ರೀತಿ ನೋಡ್ಬೋದು ನೀವು. ಫಸ್ಟ್ ಸ್ಟಾರ್ಟಿಂಗು ಇಲ್ಲಿ ಮಂಜಣ್ಣ ಮಲಗಿರೋ ರೀತಿ ನೋಡ್ಬೋದು. ಆ್ಯಂಡ್ ನೀವು ಇಲ್ಲಿ ಸೂಕ್ಷ್ಮವಾಗಿ ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ನೀರು ಬಿದ್ದಾಗ ಈಗ ನಮ್ಮ ಮೋಕ್ಷಿ ಅವ್ರದ್ದು ಪ್ಯಾಂಟ್ ಇದೇನಾಗಿದೆ, ಲೆಗ್ಗಿನ್ಸ್ ಹಾಕಿದ್ದಾರೆ, ಅದು ಪ್ರಾಬ್ಲಮ್ ಇಲ್ಲ, ಓಕೆನಾ. ಬಟ್ ಮಂಜಣ್ಣ ಹಾಕಿರುವಂಥ ಪ್ಯಾಂಟ್ ಏನಿದೆ ಅದು ಹೇರ್ ತೊಗೊಂಡಾಗ ಮೇಲ್ಗಡೆ ಊದ್ದಂಗೆ ಆಗುತ್ತೆ. ಸೊ ಅದನ್ನು ನೀವು ಗಮನಿಸ್ಬೋದು ಈ ಪಿಕ್ಚರಲ್ಲಿ, ಓಕೆನಾ. ಇದಾದ ಮೇಲೆ ನಿಮಗೆ ಈ ಫ್ರೇಮ್ನ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿ ಕೂಡ ಸ್ವಲ್ಪ ಮೊಳಕ ಹಿಂಗೆ ಕಾಲು ಈ ಪೊಸಿಷನ್ ಇರೋಂಗೆ ಕಾಣಿಸುತ್ತೆ ಈ ಈ ಫ್ರೇಮಲ್ಲಿ, ಓಕೆನಾ. ಇದೇ ರೀತಿ ಮಂಜಣ್ಣಂದು ಕೂಡ ಈ ಫ್ರೇಮಲ್ಲಿ ನೀವು ನೋಡ್ತಾ ಇರ್ಬೋದು, ಸೇಮ್ ಅದೇ ರೀತಿ ಕಾಣಿಸ್ತದೆ. ಬಟ್ ಯಾಕೆ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ ಅಂದರೆ ಆ ಹೇರ್ ತೊಗೊಳುತ್ತೆ. ಸೊ ಹಾಗಾಗಿ ಇದನ್ನೇ ತುಂಬ ಜನ ಮೆನ್ಷನ್ ಮಾಡಿದಂಥದ್ದು. ಸೊ ಇದು ಕಂಪ್ಲೀಟ್ಲಿ ಫೋಲ್ಡ್ ಅಂತ ಬರುತ್ತೆ ಅಂದಾಗ ಕಂಪ್ಲೀಟ್ಲಿ ಫೋಲ್ಡ್ ಅಂತ ಬರಲಿಲ್ಲ ಕೂಡ ಫೋಲ್ಡ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಯಾಕಂದರೆ ಕಾಲು ಮಡ್ಚೋ ಹಂಗಿಲ್ಲ, ಸ್ಟ್ರೈಟ್ ಇರಬೇಕು ಅಂತ ಬಂದಾಗ ಸ್ಟ್ರೈಟ್ ಆಗಿದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲೂ ಕೂಡ ಸ್ಟ್ರೈಟ್ ಆಗಿಲ್ಲ. ಸೊ ಆಗಿದ್ರೆ ಮಂಜಣ್ಣನ ಕಡೆಯಿಂದ ಕೂಡ ತಪ್ಪಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ಇದು ಅಷ್ಟೊಂದು ಮ್ಯಾಟ್ರ್ ಆಗ್ತಿರಲಿಲ್ಲ. ಯಾಕಂದರೆ ಟಾಸ್ಕ್ಗೆ ನೀವು ಒಂದು ಫಸ್ಟ್ ಏನು ಮಾಡಬೇಕು ಅಂದರೆ ಟಾಸ್ಕ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಟಾಸ್ಕಲ್ಲಿ ಯಾಕೆ ಸ್ಟ್ರೈಟ್ ಆಗಿರಬೇಕು ಅಂತ ಹೇಳಿದಾರೆ ಅಂದರೆ ನಿಮಗೆ ನೀರು ಇಲ್ಲಿ ಗಂಟ ಬರುತ್ತಲ್ಲ, ಇವಾಗೆಲ್ಲ ಪ್ರಾಬ್ಲಮ್ ಇಲ್ಲವೇ ಇಲ್ಲ, ನೀರು ಇಲ್ಲಿ ಗಂಟ ಬರುತ್ತಲ್ಲ ಅಂಥ ಟೈಮಲ್ಲಿ ನೀವು ಕಾಲಿನ ಸಪೋರ್ಟ್ ತೊಗೊಂಡ್ರೆ, ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ, ಕಂಫರ್ಟಬಲ್ ಆಗಿಬಿಡ್ತೀರಾ. ಸೊ ಆ ಕಂಫರ್ಟಬಲ್ ಆಗಬಾರ್ದು ಅಂತಲೇ ಬಿಗ್ ಬಾಸ್ ಅವ್ರು ಮಾಡಿದ್ದೇನೆಂದರೆ ಸ್ಟ್ರೈಟ್ ಆಗಿರಬೇಕು ಅಂತ. ಸೊ ಇವಾಗ ಏನಿದ್ದಾರೆ ಅಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಅಂತೂ ಇರಲಿಲ್ಲ. ಇದನ್ನು ಗೇಮ್ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದಾದಮೇಲೆ ನೀವು ಈ ಫ್ರೇಮ್ ನೋಡ್ಬೋದು ಮಂಜಣ್ಣ ಅವ್ರದ್ದು. ಸೊ ಇಲ್ಲೂ ಕೂಡ ಸ್ವಲ್ಪ ಮೇಲಿರೋ ರೀತಿ ಕಾಣಿಸುತ್ತೆ, ಬಟ್ ನನಗೆ ಲೆಗ್ ಕಾಣಿಸ್ತಾ ಇಲ್ಲ ಜಾಸ್ತಿ, ಬಟ್ ಅದು ಹೇರ್ ತೊಗೊಂಡ್ರ ರೀತಿ ಕಾಣಿಸ್ತಿರುವಂಥದ್ದು. ಬಟ್ ಇಲ್ಲೂ ನನಗೆ ಯಾಕೋ ಸ್ವಲ್ಪ ಒಂದು ಸ್ವಲ್ಪ ಹಿಂಗೆ ಸ್ಟ್ರೈಟ್ ಫೋಲ್ಡ್ ಇಲ್ಲ ಅಂದ್ರೂ ಕೂಡ ಹಿಂಗೆ ಫೋಲ್ಡ್ ಇದೆ ಅನ್ನೋದು ಕಾಣಿಸ್ತಿದೆ, ಓಕೆನಾ. ಇದಾದಮೇಲೆ ಇಲ್ಲಿ ನಮ್ಮ ಮೋಕ್ಷಿ ಅವ್ರು ನೋಡ್ಬೋದು ನೀವು, ಕಾಲು ಸ್ಟ್ರೈಟ್ ಮಾಡಿ ಅವ್ರು ಒಂದು ಒಳ್ಳೆ ಕೆಲಸ ಏನು ಮಾಡಿದ್ರು ಅಂದರೆ ಇದಕ್ಕೆ ಏನಂತಾರೆ ಮೇಗಡೆ ಕಂಬಿಗಳಿತ್ತಲ್ಲ ಅದಕ್ಕೆ ಹಾಕೊಂಡಿದ್ದಾರೆ. ಸೊ ಇದು ಒಂದು ಸ್ಟ್ರಾಟಜಿ, ಒಳ್ಳೆ ಸ್ಟ್ರಾಟಜಿ ಅಂತ ನಾನು ಅಂದ್ಕೊಂಡೆ. ಬಟ್ ಅದ್ರ ರೀತಿ ವರ್ಕ್ ಆಗಲ್ಲ. ಯಾಕಂದರೆ ಹೋಗ್ತಾ ಹೋಗ್ತಾ ನೀರು ಮುಖನ ಮೇಲೆ ಹಾಕಬೇಕು ಅಂದಾಗ ಕಂಪ್ಲೀಟ್ ಭಾರನ ನಾವು ಇದು ಕಂಬಿ ಮೇಲೆ ಹಾಕೋಕ್ಕಾಗಲ್ಲ, ಅಷ್ಟು ಗ್ರಿಪ್ ಸಿಗೋದಿಲ್ಲ. ಹಾಗಾಗಿ ಮೋಕ್ಷ ಇವಾಗ ನ್ಯೂಸ್ ಸ್ಕ್ರೀನ್ ನೋಡ್ತಿರ್ಬೋದು, ಚೇಂಜಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಚೇಂಜ್ ಮಾಡ್ಕೋಬೇಕಾದ್ರೆ ಕಾಲು ಆ ಕಡೆ ಈ ಕಡೆ ಹೋಗುತ್ತೆ. ಸೊ ಈ ರೀತಿ ಕಾಲು ಆ ಕಡೆ ಈ ಕಡೆ ಹೋಗೋದೇನಿದೆ ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೇಲ್ ಬರಬೇಕು ಅಂದರೆ ನಾವು ತುಂಬ ಸ್ಟ್ರಿಕ್ಟಾಗಿ ಹೇಳೋಕ್ಕಾಗಲ್ಲ ಅದನ್ನು. ಸೊ ಹಾಗೆ ನಾವು ಇದನ್ನು ಅಬ್ಸರ್ವ್ ಮಾಡ್ಬೋದು. ಬಟ್ ನಾವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗೋದೇನೆಂದರೆ ಎಷ್ಟೆಲ್ಲ ಎಫರ್ಟ್ಗಳಾಗ್ತಿದ್ದಾರೆ, ಸೊ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅನ್ನೋದು ನಾವು ನೋಡ್ಬೋದು, ಓಕೆನಾ. ಇದಾದ ಮೇಲೆ ನಿಮಗೆ ಈ ಸ್ಕ್ರೀನ್ ನೋಡ್ತಾ ಇರ್ಬೋದು, ಮಂಜಣ್ಣ ಇವಾಗ ಆಲ್ಮೋಸ್ಟ್ ಕುತ್ತಿಗೆ ಹತ್ರ ಬಂದಿದೆ. ಇಲ್ಲಿ ನಿಜವಾದ ಆಟ ನಿಮಗೆ ಮ್ಯಾಟ್ರ್ ಆಗುವಂಥದ್ದು ಆ ಕಾಲ್ ಫೋಲ್ಡ್ದು, ಓಕೆನಾ. ಸೊ ಇವಾಗ ನನಗೆ ಒಂದು ಡೌಟ್ ಏನಂದರೆ ನೀರು ಯಾಕೆ ಇಷ್ಟೊಂದು ತಿಳಿಯಾಗಿದೆ ಅವ್ರದ್ದು, ಇವ್ರದ್ದು ಯಾಕೆ ಇಷ್ಟೊಂದು ಒಂಥರ ಏನು ಕಾಣದಿರೋ ರೀತಿ ಮಂಜು ಬಂದ ರೀತಿ ಇದೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತಲ್ಲ, ಮೋಕ್ಷಿದು ಕ್ಲಿಯರಾಗಿ ಗೊತ್ತಾಗುತ್ತೆ. ಮೇ ಬಿ ಕ್ಲಿಯರಾಗಿಲ್ದಂಥದ್ದು ಒಂದೇ ಇದ್ರ ನೀರು ಬರ್ತಿದೆ, ಬಟ್ ಯಾಕೆ ಹಿಂಗಿದೆ ಅಂತ ನಂಗಂತೂ ಅರ್ಥ ಆಗಿಲ್ಲ. ನಿಮ್ಗೇನಾದ್ರು ಅರ್ಥ ಆಗಿರೋ ಹೇಳಿ. ಅದಾದಮೇಲೆ ನೀವು ಈ ಫ್ರೇಮಲ್ಲಿ ನೋಡ್ಬೋದು, ಇದು ಮಂಜಣ್ಣವರ ಮಲಗಿದ್ರಲ್ಲ ಆ ನೀರ್ದು. ಈಗ ನಿಮಗೆ ಪ್ರೀವಿಯಸ್ ಪ್ರೋಮೋ ಏನಿತ್ತು, ಫೋಟೋ ಏನಿತ್ತು, ಆ ಫೋಟೋ ನೋಡಿದ್ರೆ ಇಲ್ಲೆಲ್ಲೂ ಕೂಡ ಕಾಲಂತೂ ಕಾಣಿಸ್ತಾ ಇಲ್ಲ, ಮೇಕ್ ಬಂದಂಗೆ. ಅಂದರೆ ಕಾಲು ಕಡೆ ಅನ್ನೋದು ಇದೆ ಅನ್ನೋದು ಕನ್ಫರ್ಮ್ ಆಗ್ತಿದೆ, ಓಕೆನಾ. ಸೊ ಮಂಜಣ್ಣ ಈ ಕ್ಷಣದಲ್ಲಿ ಈ ಟೈಮಲ್ಲಿ ಯಾವುದೇ ರೀತಿಯಾದ ಮಿಸ್ಟೇಕ್ಗಳು ಮಾಡಿಲ್ಲ. ಅದಾದ ಮೇಲೆ ಒಂದು ಫ್ರೇಮ್ ಸಿಗುತ್ತೆ ನಮಗೆ. ಸೊ ಇವಾಗ ನಿಮಗೆ ಸ್ಕ್ರೀನ್ ನೋಡ್ತಿರ್ಬೋದು, ಇದು ಮಂಜಣ್ಣ ಹಿಂಗೆ ಈ ಪೊಸಿಷನ್ ಇದ್ದಾಗ ನಮಗೆ ಸಿಕ್ಕಂಥ ವಿಡಿಯೋ ಇದು. ಸೊ ಒಳಗಡೆ ನೋಡಿದಾಗ ನಿಮ್ಗೆ ಇಲ್ಲಿ ಏನೂ ಕಾಣಲ್ಲ. ಅಂದರೆ ಇಷ್ಟೊಂದು ಫುಲ್ ಈ ಥರ ಯಾಕೆ ಇದೆ ಅಂತ ಗೊತ್ತಿಲ್ಲ. ಬಟ್ ನೀವು ಮೋಕ್ಷಿದ ಅಬ್ಸರ್ವ್ ಮಾಡಿದ್ರೆ ಹಂಗಿಲ್ಲ, ಫುಲ್ ತಿಳಿಯಾಗಿದೆ. ಅದು ಹೆಂಗೆ ಅಂತ ನಂಗಂತೂ ಅರ್ಥ ಆಗಲಿಲ್ಲ. ಇದಾದಮೇಲೆ ನೀವು ಅಬ್ಸರ್ವ್ ಮಾಡಬೇಕಾದ ವಿಷಯ ಏನಪ್ಪ ಅಂದರೆ, ಇಲ್ಲೆಲ್ಲೂ ಕೂಡ ಕಾಲ್ ಮೇಕಂತೂ ಬಂದಿಲ್ಲ. ಸೊ ಫೋಲ್ಡ್ ಮಾಡಿದರೆ ಇಲ್ವ ಅಂತ ಕನ್ಫರ್ಮ್ ಇಲ್ಲ. ಸೊ ಕನ್ಫರ್ಮ್ ಇಲ್ದಿರೋ ಒಂದೇ ಒಂದು ಕಾರಣದಿಂದನೇ ನಾನು ಅದ್ರ ಬಗ್ಗೆ ನೆಗೆಟಿವ್ ಮಾತಾಡೋಕೆ ಹೋಗಿಲ್ಲ. ಯಾಕಂದರೆ ಇರೋದನ್ನು ಮಾತಾಡೋದಾಗಲೇ ಎಷ್ಟೋ ಜನ ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಅಥವಾ ನನಗೆ ಬಂದ್ಬಿಟ್ಟು ಇವಾಗ ನಮ್ಗೆ ನನಗೆ ಕ್ವಶನ್ ಮಾಡ್ತಿದ್ದಾರೆ, ಯಾಕೆ ಬ್ರೋ ಇದ್ರ ಬಗ್ಗೆ ಮಾತಾಡಿಲ್ಲ ಅಂದಾಗ ನನ್ನ ಹತ್ರ ಉತ್ತರ ಇದೆ ಇವಾಗ ಈ ಕಾರಣಗಳಿಂದ ಅಂತ. ಸೊ ಹಾಗಾಗಿ ನನಗೆ ಏನೇ ಮಾತಾಡ್ತೀನಿ ಅಂದರೂ ಕೂಡ ನಾನು ಕೇಳಿದಾಗ ನನಗೆ ಉತ್ತರ ಇತ್ತು ಅಂದರೆ ಮಾತಾಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಆ ಥರ ವಿಷಯಗಳು ಇಟ್ಕೊಂಡು ಮಾತಾಡೋದ್ರಿಂದ ಕೆಲವು ವಿಷಯಗಳನ್ನ ನಾನು ಸ್ಟಾಪ್ ಮಾಡ್ತೀನಿ, ಮಾತಾಡೋಕೆ ಹೋಗಲ್ಲ ಅದನ್ನ ಅಷ್ಟೇ. ಆ್ಯಂಡ್ ಈ ಫ್ರೇಮ್ ನೀವು ನೋಡ್ಬೋದು, ಇಲ್ಲಿ ನೀರು ಎಷ್ಟು ತಿಳಿಯಾಗಿದೆ. ಈ ಥರ ಫ್ರೇಮು ಯಾವುದು ಕೂಡ ನಮಗೆ ಕ್ಲಿಯರಾಗಿ ಬರಲಿಲ್ಲ. ಆ್ಯಂಡ್ ಇಲ್ಲಿ ಮೋಕ್ಷಿಕ್ ಕಂಪ್ಲೀಟ್ಲಿ ಕಾಲ್ ಸಪೋರ್ಟಿಂದನೇ ಫೋಲ್ಡ್ ಮಾಡೋದ್ರ ಜೊತೆಗೆ ಅದನ್ನು ಕಂಪ್ಲೀಟ್ ಕಾಲ್ ಸಪೋರ್ಟಿಂದನೇ ಮೇಲಿದ್ರು ಅನ್ನೋದು ಕನ್ಫರ್ಮ್ ಆಗ್ತದೆ. ಆದರೆ ನನಗೆ ಇಲ್ಲಿ ಏನು ಅರ್ಥ ಆಗ್ತಿರೋದೇನೆಂದರೆ, ಇವಾಗ ತುಂಬ ಜನ ಹೇಳ್ತಿದ್ರಿ ಅವ್ರಿಗೆ ಫೇವರ್ ಆಗಿದೆ ಅಂತ, ಅಂದರೆ ಡಿಸ್ಟೆನ್ಸಲ್ಲಿ ಇದರಲ್ಲೆಲ್ಲ ಮೋಸ ಮಾಡಿರಂತಲ್ವಾ, ಈಗ ಬಿಗ್ ಬಾಸ್ ಅವ್ರಿಗೆ ಫೇವರ್ ಮಾಡಿರಂತ ಅನ್ಕೋಣ, ಆಯಿತು ನೀವು ಹೇಳೋ ಪ್ರಕಾರ. ಆ ರೀತಿ ನೋಡಿದ್ರೆ ಇವಾಗ ಮಂಜಣ್ಣದು ಏನೂ ಕಾಣಿಸ್ತಿಲ್ಲ. ಮತ್ತು ಈ ಆ್ಯಂಗಲ್ ಮೋಕ್ಷದ ಏನು ಆ್ಯಂಗಲ್ ತೋರಿಸಿದ್ರೆ ಇವಾಗ ಈ ಆ್ಯಂಗಲಲ್ಲಿ ಯಾಕೆ ಮಂಜಣ್ಣ ತೋರಿಸಿಲ್ಲ, ಆಗಿರೋ ಬಿಗ್ ಬಾಸ್ ಅವ್ರು ಮಂಜಣ್ಣಗೆ ಫೇವರ್ ಮಾಡ್ತಿದ್ದಾರಾ? ಸೊ ಈ ಪ್ರಶ್ನೆ ಬಂದೇ ಬರುತ್ತೆ ಅಲ್ವಾ. ಸೊ ನೀವಿಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಏನೂ ಫೇವರ್ ಅಂತೂ ಆಗ್ತಾ ಇರಲ್ಲ, ಬಟ್ ಕೆಲವೊಂದು ಮಿಸ್ಟೇಕ್ ಆಗುತ್ತೆ. ಅದು ಯಾಕಾಗುತ್ತೆ ಏನು ಕತೆ ಅಂತ ದೇವ್ರಿಗೆ ಗೊತ್ತು. ಆ್ಯಂಡ್ ಯಾರು ಏನಕ್ಕೆ ಹಿಂಗೆ ಆಗಿದೆ ಅಂತ ನಂಗೆ ಗೊತ್ತಿಲ್ಲ ಗೈಸ್. ಬಟ್ ನೀರ್ದು ಒಂದು ನನಗೂ ಡೌಟ್ ಅನಿಸ್ತು. ಆ್ಯಂಡ್ ಇಲ್ಲಿ ಈ ಥರ ಫೋಲ್ಡ್ ಮಾಡಿರೋದು ಒಂದು ಸ್ವಲ್ಪ ಮ್ಯಾಟ್ರ್ ಆಯಿತು ಅನ್ನೋದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಆ್ಯಂಡ್ ಇಲ್ಲೂ ಕೂಡ ನೀರು ಏನೇ ಮಾಡಿದ್ರು ಕೂಡ ಆ ಎಫರ್ಟ್ ಅನ್ನೋದೇನಿದೆ ಅದು ಲಾಸ್ಟ್ ಏನಿದೆ ಅದೇ ಮ್ಯಾಟ್ರ್ ಆಗುವಂಥದ್ದು. ಈ ಫೋಲ್ಡ್ ಮಾಡಿ ಸಪೋರ್ಟ್ ಮಾಡಿ ಏನೇ ಮಾಡ್ಕೊಂಡ್ರು ಕೂಡ ನಿಮಗೆ ನೀರು ಏನು ತುಂಬುತ್ತೆ ಅದೇ ಟಾಸ್ಕಲ್ಲಿ ಮ್ಯಾಟ್ರ್ ಆಗುವಂಥದ್ದು. ಸೊ ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣಂಗೂ ಮತ್ತು ಮೋಕ್ಷಿತವ್ರಿಗೂ ಆ ನೀರು ಡಿಫ್ರೆನ್ಸ್ ಇಷ್ಟಿಷ್ಟಿರುತ್ತೆ, ಓಕೆನಾ. ಸೊ ಹಿಂಗಿದ್ದಾಗಲೂ ಕೂಡ ಆ ಲಾಸ್ಟಲ್ಲಿ ಗೆದ್ದವ್ರು ಯಾರು ಅಂದರೆ ಮೋಕ್ಷಿತವರು. ಸೊ ಈ ಫೋಲ್ ಮಾಡಿಲ್ಲ ಅಂದರೂ ಕೂಡ ಮಾಡಿದರೂ ಕೂಡ ಇಬ್ಬರು ಮಾಡಿದರೂ ಕೂಡ ಇಲ್ಲಿ ಫೇರ್ ಡಿಸಿಷನ್ನೇ ಆಗಿದೆ ಅಂತ ನಂಗೆ ಅನ್ಸುತ್ತೆ. ಯಾಕಂದರೆ ಅಲ್ಲಿ ನೀರೇನಿದೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಆ ಗ್ಯಾಪ್ ಮೇನ್ ಟಾಸ್ಕ್ ಇರೋದೇನು, ಆ ನೀರು ತುಂಬ ಬಿಡಬಾರ್ದು ಫುಲ್ಲು, ಓಕೆನಾ. ಯಾರು ಮುಳುಗ್ತಾರೋ ಅವರು ಏನಂತಾರೆ ಎಲಿಮಿನೇಟ್ ಆದಂಗೆ ಅದೇ ಆಗಿದ್ದಂಥದ್ದು. ಸೊ ಆ ಆ್ಯಂಗಲಿಂದ ನೋಡ್ತೀವಿ ಅಂದರೆ ಇದು ಬೇರೆ ಕತೆ. ಇವಾಗ ಬಿಗ್ ಬಾಸ್ ಅವ್ರು ಇದೊಂದು ರೂಲ್ಸ್ ಆ್ಯಡ್ ಆ್ಯಡ್ ಮಾಡಿರಲಿಲ್ಲ ಅಂದರೆ ಅಲ್ಲಿ ಏನೂ ದೊಡ್ಡದಾಗಿ ಆಗ್ತಾನೆ ಇಷ್ಟೊಂದು ತಲೆನೋವು ಇರಲಿಲ್ಲ. ಬಟ್ ರೂಲ್ಸ್ ಏನಿದೆ ಸ್ಟ್ರೈಟಾಗಿ ಕಾಲಿರಬೇಕು ಅಂತ ಒಂದು ಮಾಡಿದಾರಲ್ವಾ, ಅವ್ರ ಕಂಫರ್ಟ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೋಸ್ಕರ ಅಂದರೆ ಅಥವಾ ಆಲ್ಟ್ ಮಾಡೋದಕ್ಕೋಸ್ಕರ ಅದು ಇಷ್ಟೊಂದು ಎಫೆಕ್ಟ್ ಆಗ್ತದೆ. ಬಟ್ ಕಂಪ್ಲೀಟ್ ನೀವು ಗೇಮನ್ನು ತಗೊಂಡು ನೋಡಿದಾಗ ಇಲ್ಲಿ ಕ್ಲಿಯರಾಗಿ ಅಲ್ಲಿ ಏನು ರೂಲ್ಸ್ ಅನ್ನೋದು ಬಿಟ್ಟು ನೋಡಿದಾಗ ಅಲ್ಲಿ ಏನು ಇಷ್ಟು ಡಿಸ್ಟೆನ್ಸ್ ಬರುತ್ತೆ ಆ ಲೆಕ್ಕ ಬಂದಾಗ ತಲೆನೋವು ಇಲ್ಲ ಅನ್ಸುತ್ತೆ. ಯಾಕಂದರೆ ಆಲ್ರೆಡಿ ನಮ್ಮ ಮಂಜಣ್ಣ ಅವ್ರದ್ದು ನೀರು ತುಂಬ್ಕೊಬಿಡುತ್ತೆ. ಆ್ಯಂಡ್ ಇಲ್ಲಿ ಮೋಕ್ಷಿತವ್ರಿಗೆ ಇನ್ನೂ ಡಿಸ್ಟೆನ್ಸ್ ಇರುತ್ತೆ ಆ್ಯಂಡ್ ನೀರು ಕೂಡ ಸ್ಟಾಪ್ ಆಗುತ್ತೆ. ಆ್ಯಂಡ್ ಇಲ್ಲಿ ಎನರ್ಜಿ ಲೆವೆಲ್ ಅಂತ ಬಂದಾಗಲೂ ಕೂಡ ಆ ಕಡೆ ಗೌತಮ್ ಅವ್ರ ಕಡೆಯಿಂದ ಎನರ್ಜಿ ಜಾಸ್ತಿ ಇರಲಿಲ್ಲ, ಈ ಕಡೆ ಭವ್ಯವರು ಇನ್ನೂ ಸ್ವಲ್ಪ ಎನರ್ಜಿ ಆಗಿದ್ದರು. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರು ಕೂಡ ಇಲ್ಲೇನು ಆಗಬಾರ್ದೇನು ಆಗಿಲ್ಲ, ಮಿಸ್ಟೇಕ್ಗಳಾಗಿದೆ, ಬಟ್ ಅದೇನು ದೊಡ್ಡ ಮಿಸ್ಟೇಕ್ಗಳಲ್ಲ ಅಂತ ನನಗೆ ಅನಿಸಿಕೆ. ಬಟ್ ಏನು ಗೊತ್ತಾ, ಇವಾಗ ನೀವು ಹೇಳ್ತಿರೋದು ಸತ್ಯ, ಫೋಲ್ ಏನು ಫೋಲ್ ಆಗಿದೆ, ಇಬ್ಬರ ಕಡೆಯಿಂದ ಫೋಲ್ ಆಗಿದೆ ಆ್ಯಂಡ್ ಇಲ್ಲಿ ಇಬ್ಬರ ಕಡೆಯಿಂದ ಕೂಡ ತಪ್ಪುಗಳಾಗಿದೆ. ಆ ತಪ್ಪುಗಳನ್ನ ತಿದ್ಕೊಂಡು ಹೋಗೋಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಅದನ್ನೇ ಇಟ್ಕೊಂಡು ನೆಗೆಟಿವ್ ಪೋರ್ಟ್ರೇಟ್ ಮಾಡೋದು, ನೆಗೆಟಿವ್ ಆಗಿ ಬೇರೆ ಬೇರೆ ಥರ ಕಥೆಗಳು ಕಟ್ಟೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.